Hi, hello friends, welcome to my YouTube channel. ನಾನಿವತ್ತು ಲೈವ್ ಮಾಡೋದಿಲ್ಲ, ಲೈವ್ ಸ್ಟಾಪ್ ಮಾಡಿದ್ದೇನೆ ಇನ್ನು ಸ್ವಲ್ಪ ದಿವಸಕ್ಕೆ ಅಂತಲ್ಲ, ಇನ್ನು ಲೈವ್ ಯಾವತ್ತೂ ಮಾಡೋದಿಲ್ಲ. ಮಾಡಬೇಕು ಅಂದರೆ ಸ್ವಲ್ಪ ಟೈಮ್ ಕಳಿಬೇಕು. ಹಾಗೆ ಇವತ್ತು ಸ್ವಲ್ಪ ಮಳೆ ಬರ್ತಾ ಉಂಟು, ಹಾಗೆ ನಿಮಗೆ ಮಳೆ ತೋರಿಸುವ ಅಂತ. ಬೆಳಗ್ಗೆ ಇಡೀ ಮೋಡ ಇತ್ತು, ಹಾಗೆ ಇವಾಗ ಅನ್ನಕ್ಕಿಟ್ಟು ಅನ್ನ ಬೇಯ್ತಾ ಉಂಟು. ಹಾಗೆ ಮಳೆ ತೋರಿಸುವ ಅಂತ ಹೇಳ್ಬಿಟ್ಟು, ಮಳೆ ಅದನ್ನ ತೋರಿಸುವ ಅಂತ ಹೇಳ್ಬಿಟ್ಟು ನಾನೊಂದು ಲೈವ್ ಮಾಡ್ತಾ ಇದ್ದೇನೆ, ಅದು ವಿಡಿಯೋ ಮಾಡ್ತಾ ಇದ್ದೇನೆ. ಸ್ವಲ್ಪ ಸ್ವಲ್ಪ ಮಳೆ ಇತ್ತು, ಈಗ ಜಾಸ್ತಿ ಆಗ್ತಾ ಉಂಟು ಮಳೆ. ನೋಡಿ, ಸೌಂಡ್ ಕೇಳ್ತಾ ಉಂಟಾ? ಈಗಲೇ ಫ್ರೆಂಡ್ಸ್, ಮಳೆ ಬರ್ತಾ ಉಂಟು, ಈಗ ಶುರುವಾಗಿದ್ದು ಜಸ್ಟ್. ಯಾವಾಗಲೂ ಇಲ್ಲಿ ಕಾರ್ ಇರ್ತಿತ್ತು, ಕಾರ್ ಇವಾಗ ಪೈಂಟಿಗೆ ತಗೊಂಡೋಗಿದ್ದಾರೆ, ಹಾಗೆ ಕಾರಿಲ್ಲ. ಮನೆ ಮುಂದೆ ಬೋರ್ ಕಾಣ್ತಾ ಉಂಟು. ಜೋರಾಯಿತು ಮಳೆ. ಈಗಲೇ ಫ್ರೆಂಡ್ಸ್, ಮಳೆ ಬಂದು ನೀರು ಹಿಡಿತಾ ಉಂಟು ಟಾರ್ಪಲಿಂದ. ಗೊತ್ತಾಗಲಿಲ್ಲ ಮಳೆ ಬಂದಿರೋದು ಅಷ್ಟು ಜೋರು ಬಂದಿದೆ ಅಂತ. ನೀರು ಹಿಡಿತಾ ಉಂಟು. ನಾವು ಅಂದ್ಕೊಂಡೇ ಇಲ್ಲ ಇವತ್ತು ಮಳೆ ಬರುತ್ತೆ ಅಂತ. ಇವತ್ತು ಭಯಂಕರ ಜೋರು ಮಳೆ. ನಾವು ಮಳೆ ಬರುವಾಗ ಬಕೆಟಲ್ಲಿ ನೀರು ತಗೊಂಡು ಗಾಡಿಯಲ್ಲಿ ತೊಳಿಲಿಕ್ಕೆ ಒಳ್ಳೆಯದಾಗುತ್ತೆ ಅಂತ. ಗಾಡಿಯಲ್ಲಿ ಯಾವಾಗಲೂ ಮಳೆ ಬಂದಾಗ ಯಾವಾಗಲೂ ಬಕೆಟ್ ನೀರು ತಗೊಳ್ತೇವೆ. ನೋಡಿ ಫ್ರೆಂಡ್ಸ್, ಎಷ್ಟು ಮಳೆ ಬಂದಿದೆ ಅಂತ. ಒಳ್ಳೆ ಜೋರಾಗಿ ಮಳೆ ಬಂದಿದೆ ಫ್ರೆಂಡ್ಸ್, ಖುಷಿ ಆಯ್ತು ಇವತ್ತು. ಸೆಕೆ ಆಗ್ತಾ ಇತ್ತು, ಕಾಸರಗೋಡು ತುಂಬ ಸೆಕೆ ಇತ್ತು, ಇವಾಗ ಸ್ವಲ್ಪ ತಂಪಾಗಿದೆ, ಖುಷಿ ಆಗ್ತದೆ. ಯಾರು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಆಗಲಿಲ್ಲ, ಸಬ್ಸ್ಕ್ರೈಬ್ ಆಗಿ. ನನ್ನ ವಿಡಿಯೋ ಇಷ್ಟ ಆದರೆ ಕಮೆಂಟ್ಸ್ ಹಾಕಿ, ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ನಿಮ್ಮೆಲ್ಲರ ಸಪೋರ್ಟ್ ನನಗೆ ಬೇಕು. ಹಾಗೆ ನನ್ನ ಪ್ರೋತ್ಸಾಹಿಸಿ ಫ್ರೆಂಡ್ಸ್. ಲೈವ್ ಮಾಡೋದಿಲ್ಲ ಫ್ರೆಂಡ್ಸ್ ಇನ್ನು ಸ್ವಲ್ಪ ದಿವಸಕ್ಕೆ, ಯಾರು ತಪ್ಪು ತಿಳ್ಕೊಳ್ಬೇಡಿ, ಬೇಜಾರು ಮಾಡ್ಕೊಳ್ಬೇಡಿ. Okay friends, bye bye.
Thank you for watching. ನನ್ನ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಆಗದವರು ಪ್ಲೀಸ್ ಫ್ರೆಂಡ್ಸ್.